ಕಂಸ ಇದಾನಲ್ಲ, ಕಂಸ, ಅವ್ರಿಗೆ ದೇವರು ವರ ಕೊಟ್ಟಿದ್ದ, 100 ತಪ್ಪು ಮಾಡಿದ್ರು ನಾನು ಕ್ಷಮಿಸ್ತೀನಿ, 101 ಆದಮೇಲೆ ಬಲಿ ಕೊಡ್ತೀನಿ ನಿಮಗೆ ಅಂತ. ಹಂಗೆ ಈ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಈ ಥರ ನೂರಾರು ತಪ್ಪುಗಳನ್ನು, ನೂರಾರು ಹಗರಣಗಳನ್ನು, ಲೂಟಿಯನ್ನು, ಶಿಶುಪಾಲ ತಪ್ಪುಗಳಂಗೆ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಕೂಡ ಶಿಶುಪಾಲನ ರೀತಿಯಾಗಿ ನಿಂತಿದೆ ಇವತ್ತು. ಜನಕ್ಕೆ ಹೇಳಿದ್ದೇನು, ಮಾಡಿದ್ದೇನು. ಜನಕ್ಕೆ ಹೇಳಿದ್ರು, ನಾವು ಬೆಲೆ ಏರಿಕೆಯನ್ನು ಮಾಡೋದೇ ಇಲ್ಲ, ಪೆಟ್ರೋಲ್ ರೈಸ್ ಮಾಡೋದಲ್ಲ, ಡೀಸೆಲ್ ಮಾಡಲ್ಲ, ಬೆಲೆ ಏರಿಕೆಯನ್ನು ಮಾಡಲ್ಲ, ಫ್ರೀ ಕೊಡ್ತೀನಿ ಅಂದರು. ಈಗ ಫ್ರೀಗೂ ಡಿಸ್ಕೌಂಟ್. ಕೊನೆಗೆ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, BPL ಕಾರ್ಡ್ಗೂ 40-50 ಲಕ್ಷ ಕಟ್ಟಿ ಸರಿ. BPL card ಇದೆಯಲ್ಲ, ಅದರಲ್ಲೂ ಕಟ್ಟು. ಅಂದರೆ ಈಗ ಫ್ರೀನ ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಅದಕ್ಕೆ ಇಮಿಡಿಯೇಟ್ ಹಾದಿ ಹುಡುಕಿರುವಂಥದ್ದು ಈಗ BPL ಅಲ್ಲೂ ಕಟ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅಂದರೆ ಒಂದು ರೀತಿ ಸರ್ಕಾರ ದಿವಾಳಿ ಆಗಿರೋದು ಸ್ಪಷ್ಟವಾಗ್ತಾ ಇದೆ. ಮೇಜರ್ ಆಗಿ ನಾವು ವಾಲ್ಮೀಕಿ ಮತ್ತು ಮೂಡ ಹಗರಣ ಇದು ಬಹಳ ಸುಮಾರು 3 ಗಂಟೆಗಳ ಕಾಲ ಚರ್ಚೆ ಮಾಡಿದ್ವಿ. ವಾಲ್ಮೀಕಿ ಮತ್ತು ಮೂಡ ಹಗರಣ ಬಗ್ಗೆ 3 ಗಂಟೆಗಳ ಕಾಲ ಚರ್ಚೆ ಮಾಡಿದ್ವಿ. ವಾಲ್ಮೀಕಿ ನಿಗಮದ ಫಸ್ಟು ಮತ್ತು ಮೂಡಾದು ಸೆಕೆಂಡು ತಗೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ವಿಧಾನಸಭೆ ಒಳಗಡೆ ಹೇಗೆ ಹೋರಾಟ ಮಾಡಬೇಕು, ಹೊರಗಡೆ ಹೇಗೆ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಸವಿಸ್ತಾರವಾದಂಥ ಚರ್ಚೆ ಆಗಿದೆ ಇವತ್ತು.
ವಾರ ಎಕ್ಸ್ಟೆನ್ಷನ್ ಕೇಳ್ತೀವಿ. ಅಧಿವೇಶನ ವಿಸ್ತರಿಸ್ಬೇಕು.
ಅಧಿವೇಶನ ಇಷ್ಟು ದೊಡ್ಡ
10 ದಿನ ಇರೋದನ್ನ 15 ದಿನ.
15 ಇರೋದ್ರಿಂದ ಮುಂದಿನ ಇನ್ನೊಂದು ವಾರ ವಿಸ್ತರಣೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಆಗ್ರಹ.
ಇನ್ನೊಂದು ವಾರ ವಿಸ್ತರಣೆ ಮಾಡೋದು. ಇರೋಣ, ನಮ್ಮ ಲೋಗೋ ಕಾಣಲ್ಲ.
JSC ಮೀಟಿಂಗಲ್ಲಿ ಅದನ್ನು ಕೂಡ ನಾವು ಕೇಳೋರಿದ್ದೀವಿ.